ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಕಳ್ಳ ಜ್ಯೋತಿಷ್ಯ ನಿಜ ಹೇಳಿ ಅಲ್ಲಿಂದ ಹೊರಟಾದ್ಮೇಲೆ ಅಪೇಕ್ಷಾ ಮತ್ತು ಅಜ್ಜಿ ಅಲ್ಲಿಂದ ಬೇಜಾರಾಗಿ ಅವಮಾನದಿಂದ ರೂಮ್ಗೆ ಹೋಗ್ತಾರೆ. ಆವಾಗ ಅಜಿತ್ಗೆ ಭೂಮಿ ಹೇಳ್ತಾರೆ, ಸಾಹೇಬ್ರೆ ನೀವು ಯಾಕೆ ಅಜ್ಜಿಗೆ ಆ ರೀತಿ ಅವಮಾನ ಮಾಡಿದ್ರಿ? ಅವರಿಗೆ ಎಷ್ಟು ಅವಮಾನ ಅವಮಾನ ಆಯಿತು ಗೊತ್ತಾ? ತುಂಬಾ ಬೇಜಾರಿಂದ ಅಲ್ಲಿಂದ ರೂಮ್ಗೆ ಹೊರಟೋದ್ರು. ನೀವು ಹೀಗೆಲ್ಲ ಮಾಡಬಾರ್ದಿತ್ತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇನ್ನೇನು ಮಾಡಬೇಕಿತ್ತು? ಅವರು ನಮ್ಮಿಬ್ಬರನ್ನ ದೂರ ಮಾಡಲಿಕ್ಕೆ ಮಾಡಿರುವ ಪ್ಲ್ಯಾನ್ ಸರಿನಾ? ಅವರು ಇಷ್ಟು ಕೀಳು ಮಟ್ಟಕ್ಕೆ ಇಳಿತಾರೆ ಅಂತ ಹೇಳಿ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನನಗೂ ತುಂಬಾ ಅವಮಾನ ಆಯಿತು, ಬೇಜಾರಾಯಿತು. ಇದನ್ನು ನಾನು ಯಾರ ಹತ್ರ ಹೇರೋ ಹೇಳ್ಕೊಳ್ಳಿ ಅಂತ ಹೇಳಿದಾಗ ಅಪೇಕ್ಷ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವು ಮೊಮ್ಮಗ, ಅವರು ಅಜ್ಜಿ, ಎಷ್ಟಾದರೂ ನಿಮಗಿಂತ ಹಿರಿಯವರು ಅಲ್ವಾ? ಅವರಿಗೂ ಕೂಡ ತನ್ನ ಮೊಮ್ಮಗ ಹಾಗಿರಬೇಕು ಹೀಗಿರಬೇಕು, ಅವ್ರನ್ನ ಮದುವೆ ಆಗಬೇಕು, ಇಷ್ಟು ನಾನು ಹೇಳಿದ ಮಾತನ್ನು ಕೇಳಬೇಕು ಅಂತ ಹೇಳಿ ಅವರಿಗೂ ಆಸೆ ಇರುತ್ತೆ ಅಲ್ವಾ? ಹಾಗಾಗಿ ಅವರು ಹಾಗೆ ಮಾಡಿದ್ದಾರೆ ಅಷ್ಟೇ. ಅದನ್ನೇ ನೀವು ರಿವೆಂಜ್ ಈ ರೀತಿಯಾಗಿ ತಗೊಳ್ಬಾರ್ದಿತ್ತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏಯ್ ಅವರು ನನ್ನಜ್ಜಿ, ಅವರನ್ನು ಹೇಗೆ ಸಮಾಧಾನ ಮಾಡಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ನೀನು ಅದಕ್ಕೆ ಇಷ್ಟು ಉಪ್ಪು ಖಾರ ಎಲ್ಲ ಹಾಕಿ ನನಗೆ ಬೈಬೇಡ ಆಯಿತಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಸಾಹೇಬ್ರೆ, ಅವರು ತುಂಬಾ ಬೇಜಾರು ಮಾಡ್ಕೊಂಡು ಹೋದ್ರು ಅಲ್ವಾ, ನನಗೆ ಅದು ತುಂಬಾ ಬೇಜಾರಾಯಿತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅವರನ್ನು ಹೇಗೆ ಸಮಾಧಾನ ಮಾಡಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳಿ ಅಜಿತ್ ಬ ಅಜ್ಜಿ ರೂಮ್ಗೆ ಬರ್ತಾನೆ. ಆವಾಗ ಅಜ್ಜಿ ತುಂಬಾ ಕೋಪ ಮಾಡಿಕೊಂಡು ಕೂತ್ಕೊಂಡಿರ್ತಾರೆ. ಆವಾಗ ಅಜ್ಜಿ ಯಾಕೆ ಈ ರೀತಿ ಮಾಡಿದ್ರಿ? ನೀವು ಮಾಡೋದು ಸರಿ, ಆದರೆ ಅದನ್ನು ನಾನು ಸರಿ ಮಾಡೋದು ತಪ್ಪು ಅಲ್ವಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನಾನೇನು ಬೇಕು ಅಂತ ಮಾಡಿಲ್ಲ, ನಾನು ಕರೆಕ್ಟಾಗಿ ಮಾಡಿದ್ದೀನಿ ಅಂತ ಹೇಳಿದಾಗ, ಏನಜ್ಜಿ ನೀವು ಕರೆಕ್ಟಾಗಿ ಮಾಡಿರೋದು? ಮೊದಲು ನೀವು ಈ ರೀತಿ ಇದ್ದಿದ್ರೆ ನನಗೆ ಯಾವ್ದಿಷ್ಟ ಯಾವ್ದಿಷ್ಟ ಇಲ್ಲ ಅದನ್ನೇ ನೀವು ಕರೆಕ್ಟಾಗಿ ತಿಳ್ಕೊಂಡು ನನಗೆ ಇಷ್ಟ ಆಗೋ ಥರನೇ ಮಾಡ್ತಿದ್ರಿ ಅಲ್ವಾ? ಇವಾಗ ನಾನು ನನ್ನ ಮನಸ್ಸಿಗೆ ಇಷ್ಟ ಆಗಿರುವ ಹುಡುಗಿನ ಮದುವೆ ಮಾಡ್ಕೊಂಡು ಈ ಮನೆಗೆ ಬಂದರೆ ಅವಳನ್ನು ನೀವು ಒಂದು ಕನಿಷ್ಠ ಒಂದು ಹೆಣ್ಣು ಅಂತಲೂ ನೋಡದೆ ಅಷ್ಟೊಂದು ಕಷ್ಟ ಹಿಂಸೆ ಕೊಡ್ತಿದ್ದೀರಾ, ಇದು ಸರಿನಾ ಅಜ್ಜಿ? ಇದು ನಾನು ಇಷ್ಟಪಡುವ ಕೆಲಸನ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ನೀನು ಇಷ್ಟಪಡದೇ ಇರ್ಬೋದು, ಆದರೆ ನನ್ನ ಮೊಮ್ಮಗ ಹೇಗಿರಬೇಕು ಅಂತ ಹೇಳಿ ಡಿಸೈಡ್ ಮಾಡಬೇಕಾಗಿರೋದು ನಾನು. ನನಗೆ ನೀನು ಅವಳ ಜೊತೆ ಇರ ಇಡೋದು ಇರೋದು ಇಷ್ಟ ಇಲ್ಲ, ಹಾಗಾಗಿ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದರು ನಾನು ಹಾಗೆ ಇರಲೇಬೇಕು ಅಜ್ಜಿ, ನನಗೆ ಅವಳು ಇಷ್ಟ, ಅವಳ ಜೊತೆ ನಾನು ಮ ಏಳೇಳು ಜನ್ಮಕ್ಕೂ ಇರ್ತೀನಿ ಅಂತ ಹೇಳಿ ಸಪ್ತಪದಿ ತುಳಿದು ಅಗ್ನಿಸಾಕ್ಷಿಯಾಗಿ ಮದುವೆಯಾಗಿ ಬಂದಿದ್ದೀನಿ ಅಜ್ಜಿ, ಇವಾಗ ನನಗೆ ಅವಳನ್ನು ಬಿಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಅಜಿತ್ ಅಜ್ಜಿ ಹೇಳ್ತಾರೆ, ಬಿಡಲೇಬೇಕು, ನೀನು ಅವಳ ಜೊತೆ ಇರೋದು ನನಗಿಷ್ಟ ಇಲ್ಲ ಅಂತ ಹೇಳಿದಾಗ ಅಜಿತ್ಗೆ ಇನ್ನೂ ಕೂಡ ಕೋಪ ಬಂದು, ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಜ್ಜಿ, ನನ್ನ ಮತ್ತು ಭೂಮಿನ ದೂರ ಮಾಡಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ಅದು ಒಂದು ವಿಷಯದಲ್ಲಿ ನಿಮ್ಮ ಮಾತನ್ನು ಕೇಳ್ತೀನಿ ಅಂತ ಹೇಳಿ ನೀವು ಯಾವತ್ತೂ ಅಂದ್ಕೊಳ್ಬೇಡಿ ಅಂತ ಹೇಳಿದಾಗ ಅಜ್ಜಿಗೆ ಇನ್ನಷ್ಟು ಕೋಪ ಬರುತ್ತೆ. ಆವಾಗ ಅಜಿತ್ ಹೇಳ್ತಾನೆ, ಅಜ್ಜಿ ಬೇಡ ಅಜ್ಜಿ, ನಿಮ್ಮ ಹಠನ ಸ್ವಲ್ಪ ಸ ಪಕ್ಕಕ್ಕಿಡಿ. ನಾವು ಮದುವೆ ಆಗೋದಕ್ಕಿಂತ ಮುಂಚೆನೇ ಭೂಮಿ ಅವರ ಅಪ್ಪನ ಕಳ್ಕೊಂಡ್ಲು. ಮದುವೆ ಅದು ಅದಾದ ಸ್ವಲ್ಪ ದಿನದಲ್ಲೇ ಅಮ್ಮನೂ ಕೂಡ ಮಾಡದೇ ಇರೋ ತಪ್ಪಿಗೆ ಜೈಲಲ್ಲಿ ಹೋಗಬೇಕಾ ಹೋಗಬೇಕಾಯಿತು. ಇನ್ನು ಅವಳಿಗೆ ಯಾರಿದ್ದಾರೆ ಹೇಳಿ? ಮದುವೆ ಆದಮೇಲೆ ಇರೋದು ನಾನು ಹಾಗೆ ನನ್ನ ಮನೆಯವರು ಅಷ್ಟೇ ಅಲ್ವಾ? ಆದರೆ ನಮ್ಮ ಮನೆಯವರು ನನ್ನ ಅಮ್ಮ ಬಿಟ್ಟರೆ ಬೇರೆ ಯಾರೂ ಅವಳ ಪಾಲಿಗೆ ಇಲ್ಲ. ಅಟ್ಲೀಸ್ಟ್ ನಾನಾದರೂ ಅವಳ ಜೊತೆ ಇರಲಿಕ್ಕೂ ನೀವು ಬಿಡೋದಿಲ್ವಲ್ಲ ಅಜ್ಜಿ. ಈ ರೀತಿಯಾಗಿ ನಮ್ಮಿಬ್ಬರು ನಾವಿಬ್ಬರು ದೂರ ಆಗಲಿ ಅಂತ ಹೇಳಿ ಮಾಡೋದು ನೀವು ಸರಿನಾ? ಅಟ್ಲೀಸ್ಟ್ ನಿಮ್ಮ ಈ ಮನೆ ಸೊಸೆ ಅಂತ ಒಪ್ಕೊಳ್ಳದೆ ಇದ್ರೂ ಪರವಾಗಿಲ್ಲ, ಈ ಮನೆಯಲ್ಲಿ ಯಾರೋ ಒಬ್ಬಳು ಅಂತ ಆದರೂ ಅಂದ್ಕೊಂಡು ನೀವು ಅವ್ರ ಜೊತೆ ಒಳ್ಳೆಯಿಂದ ಒಳ್ಳೆ ರೀತಿಯಿಂದ ಇರ್ಬೋದು ಅಲ್ವಾ ಅಜ್ಜಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನಮ್ಮ ಅಂಜನನ ಬದುಕಿಗೆ ಕೊಳ್ಳಿ ಇಟ್ಟು ಬಂದವಳು ಅವಳು, ಅವಳ ಬದುಕನ್ನೇ ತುಳಿದು ಬಂದವಳು. ಅವಳನ್ನು ನಾನು ಈ ಮನೆಯಲ್ಲಿ ಒಬ್ಬಳು ಅಂತ ಅಂದ್ಕೊಳ್ಬೇಕಾ? ಸಾಧ್ಯನೇ ಇಲ್ಲ. ನನ್ನ ಮೊಮ್ಮಗಳು ಅಂಜನಾಗೆ ಮದುವೆ ಆಗೋ ತನಕನೂ ಅವಳು ಈ ಮನೆ ಸೊಸೆಯಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಮೊದಲು ನನ್ನ ಮೊಮ್ಮಗಳು ಅಂಜನಾಗೆ ಮದುವೆಯಾಗಿ ಅವಳು ಚೆನ್ನಾಗಿದ್ದರೆ ಮಾತ್ರ ಆಮೇಲೆ ಇವಳನ್ನು ನಾನು ಈ ಮನೆ ಸೊಸೆ ಅಂತ ಒಪ್ಕೊಳ್ಬಹುದು ಏನು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಅಜ್ಜಿ, ಇಷ್ಟರ ಮೇಲೂ ನೀವು ಸರಿ ಆಗೋದಿಲ್ಲ, ನಮ್ಮ ಭೂಮಿನ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದರೆ ನನಗೆ ಇನ್ಮೇಲೆ ಸಮಾಧಾನ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ್ಯಾವ ರೀತಿಯಲ್ಲಿ ನಿಮ್ಮನ್ನು ಸಮಾಧಾನ ಮಾಡಬೇಕು ಆ ರೀತಿಯಲ್ಲಿ ನಾನು ನಿಮ್ಮನ್ನು ಸಮಾಧಾನ ಮಾಡಿದ್ದೀನಿ. ಆದರೆ ನೀವು ನೀವು ಹಿಡಿದೇ ಹಠ ಅಂತ ಅಂದ್ಕೊಂಡ್ರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಒಂದು ವಿಷಯ, ನನ್ನ ಅಜ್ಜಿ ಇವಾಗ ನನ್ನ ಅಜ್ಜಿಯಾಗಿ ಉಳಿದಿಲ್ಲ. ನೀವು ಇವಾಗ ಇರೋದು ನನ್ನ ಅಜ್ಜಿ ಅಲ್ವೇ ಅಲ್ಲ. ಆವಾಗ ಯಾವ ರೀತಿಯಾಗಿ ನನ್ನ ಅಜ್ಜಿ ಇದ್ದಿದ್ರು ನನಗೆ ಆದಷ್ಟು ಬೇಗ ಆ ಅಜ್ಜಿ ಸಿಗಲಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದಂತೂ ಸತ್ಯ, ನಾನು ಆ ಅಜ್ಜಿನ ಇಲ್ಲೇ ಇಟ್ಟು ಪೂಜಿಸ್ತಾ ಇದ್ದೀನಿ. ಆ ಅಜ್ಜಿನ ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೊರಡ್ತಾನೆ. ಇದನ್ನೆಲ್ಲ ಕೇಳಿಸ ಕೇಳಿಸ್ಕೊಳ್ತಾ ಇರುವ ಭೂಮಿಗೆ ಅಜಿತ್ ಮೇಲೆ ತುಂಬಾ ಕೋಪ ಬಂದು ರೂಮ್ಗೆ ಹೋಗ್ತಾಳೆ. ಆವಾಗ ಅಜಿತ್ ಕೂಡ ಅಲ್ಲಿಗೆ ಹೊರಡ್ತಾನೆ. ನಂತರ ಭೂಮಿ ಕೇಳ್ತಾಳೆ, ಸಾಹೇಬ್ರೆ ನಿಮ್ಮ ಹತ್ರ ನಾನು ಅಜ್ಜಿ ಹತ್ರ ಮಾತಾಡಲಿಕ್ಕೆ ಕಳಿಸಿರೋದು ಯಾಕೆ? ಆದರೆ ನೀವಲ್ಲಿ ಮಾಡಿರೋದಾದರೂ ಏನು, ಮಾತಾಡಿರೋದಾದರೂ ಏನು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇನ್ನೇನು ಮಾತಾಡಬೇಕಿತ್ತು, ಅವರು ಕಾಲಿಗೆ ಬಿದ್ದು ತಪ್ಪಾಯಿತು ನನ್ನ ಕ್ಷಮಿಸಿ ಅಂತ ಹೇಳಿ ಗೋಳಾಡಿಕೊಂಡು ಕ್ಷಮೆ ಕೇಳಬೇಕಿತ್ತ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಕೇಳಬೇಕಿತ್ತು, ಅದರಲ್ಲಿ ಏನು ತಪ್ಪು, ಅವರು ನಿನ್ನ ನಿಮ್ಮ ಅಜ್ಜಿ ತಾನೇ, ನೀವು ಅವರ ಮೊಮ್ಮಗ ಅಂದಮೇಲೆ ಕೇಳಿದರೆ ಏನೂ ತಪ್ಪಿಲ್ಲ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ತಪ್ಪಿ ಕೇಳಿದರೆ ಕ್ಷಮೆ ಕೇಳಿದರೆ ಏನೂ ತಪ್ಪಿಲ್ಲ, ಆದರೆ ಅವರು ಅದನ್ನೇ ಬಂಡವಾಳ ಮಾಡಿಕೊಂಡು ನನ್ನ ನಿನ್ನನ್ನು ದೂರ ಮಾಡ್ತಾರೆ, ನೀನೆಲ್ಲಿ ನನ್ನಿಂದ ದೂರ ಆಗ್ತೀಯೇನೋ ಅನ್ನೋ ಭಯದಿಂದ ನಾನು ಆ ರೀತಿ ಮಾಡಿಲ್ಲ ಅಷ್ಟೇ ಅಂತ ಹೇಳಿದಾಗ ಭೂಮಿ ಮತ್ತು ಸತ್ಯಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಆ ಸತ್ಯ ಎದ್ದು ನಿಂತ್ಕೊಂಡು, ಭೂಮಿ ಹೇಳಮ್ಮ ನೀನು, ನಾನು ಅವನ ಜೊತೆ ಕೂತ್ಕೊಳ್ಳೋದಿಲ್ಲ, ಅವನು ನನ್ನನ್ನು ಗುರಾಯಿಸ್ತಾನೆ ಏನಾದರೂ ಮಾತಾಡಿದರೆ, ಹಾಗಾಗಿ ನೀನೇ ಅಲ್ಲೇ ಕೂತ್ಕೊಂಡು ಮಾತಾಡಿ, ನಾನು ಇಲ್ಲೇ ಕೂತ್ಕೊಳ್ತೀನಿ ಅಂತ ಹೇಳಿ ಸತ್ಯ ಜಾಗನ ಚೇಂಜ್ ಮಾಡಿಕೊಂಡು ಅಜಿತನ್ನೇ ನಡ್ ನೋಡಿಕೊಂಡು ನಗಾಡ್ತಾ ಇರ್ತಾನೆ. ನಾನು ಒಂದ್ಸಲ ಅವ್ರ ಮಾತು ಕೇಳಿ ಅವ್ರ ಹತ್ರ ಕ್ಷಮೆ ಕೇಳಿದರೆ ಪದೇ ಪದೇ ಒಂದೊಂದು ಹೆಜ್ಜೆ ಇಟ್ಟು ಅವರು ನನ್ನ ಮತ್ತು ನಿನ್ನನ್ನು ದೂರ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ. ಅದೇ ಅವ್ರ ಗುರು ಗುರಿಯಾಗಿ ಬಿಡುತ್ತೆ. ನನ್ನನ್ನು ಮಾತಲ್ಲೇ ಕಟ್ಟಿ ಹಾಕಿ ನಾನು ಅವ್ರ ಮಾತನ್ನು ಮೀರದೇ ಇರುವ ಹಾಗೆ ಆಮೇಲೆ ನೋಡ್ಕೊಳ್ತಾರೆ. ಇದೇ ನನ್ನ ಭಯ, ಅದಕ್ಕೋಸ್ಕರ ನಾನು ಅವ್ರ ಹತ್ರ ಕ್ಷಮೆ ಕೇಳಲಿಲ್ಲ ಅಷ್ಟೇ ಅಂತ ಹೇಳಿದಾಗ ಸತ್ಯ ಮತ್ತು ಭೂಮಿ ಇಬ್ಬರು ಕೂಡ ಸುಮ್ಮನಾಗ್ತಾರೆ. ಈ ಕಡೆ ಅಶ್ವಿನಿ ಶ್ರವಣ್ ಮತ್ತು ರಾಮ್ನ ಇನ್ವೆಸ್ಟ್ ಇನ್ವೆಸ್ಟರ್ಸ್ ಹತ್ರ ಕರ್ಕೊಂಡು ಹೋಗಿರ್ತಾರೆ. ಆವಾಗ ರಾಣಾ ಮತ್ತು ಸಾಕ್ಷಿ ಇಬ್ಬರು ಕೂಡ ಅವರಿಗೆ ನಮಸ್ಕಾರ ಮಾಡಿ ಬನ್ನಿ ಅಂತ ಹೇಳಿ ಒಳಗೆ ಕಡೆ ಕರ್ಕೊಂಡು, ನಾವು ಅಶ್ವಿನಿ ಮುಖ ನೋಡಿಕೊಂಡು ನಿಮ್ಮ ಬಗ್ಗೆ ಏನೋ ವಿಚಾರಿಸಿದೆ, ಅವಳು ನಮ್ಮ ಮಗಳ ಥರ, ಅಂದಾಗೆ ನೀವ್ಯಾರು ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇವರು ನಮ್ಮಪ್ಪ ಹಾಗೆ ಇವರು ನಮ್ಮ ಮಾವ ಅಂತ ಹೇಳಿದಾಗ ರಾಣಾ ಹೇಳ್ತಾನೆ, ಅಪ್ಪ ಅಂತ ಹೇಳಿದರೆ ಅಂತ ಕೇಳಿದಾಗ ಶ್ರಾ ಅಶ್ವಿನಿ ಹೇಳ್ತಾಳೆ, ಇವರು ಅಪ್ಪ ಅಂತ ಹೇಳಿದರೆ ನನ್ನ ಹೆತ್ತ ಅಪ್ಪ, ಇಪ್ಪತ್ತು ವರ್ಷ ಆದಮೇಲೆ ನನಗೆ ನಿಜವಾದ ಅಪ್ಪ ಸಿಕ್ಕಿದ್ದಾರೆ ಅಂತ ಹೇಳಿದಾಗ ಅಶ್ವಿ ರಾಣಾ ಹೇಳ್ತಾನೆ, ಓ ನಿಜವಾದ ಅಪ್ಪನೆಯ, ನಾನೇನು ನೀವು ನಿಮ್ಮ ಆಶ್ರಮಕ್ಕೆ ಡೊನೇಟ್ ಮಾಡಲಿಕ್ಕೆ ಬಂದವರು ಎಲ್ರಿಗೂ ಕೂಡ ನೀನು ಅಪ್ಪಾಜಿ ಅಂತ ಹೇಳಿ ಕರಿತೀಯಲ್ಲ ಹಾಗೆ ಅಂತ ಅಂದ್ಕೊಂಡು ಕೇಳಿದೆ ಅಷ್ಟೇ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಇಲ್ಲ ಇವಳು ನನ್ನ ಮಗಳು ಮನಸ್ವಿನಿ, ಇವಳು ನಾನೇ ಇವಳು ನಿಜವಾದ ಅಪ್ಪ ಅಂತ ಹೇಳಿದಾಗ ರಾಣಾ ಹೇಳ್ತಾನೆ, ತುಂಬ ಖುಷಿ ಆಯಿತು, ಈಗಲಾದರೂ ಅವಳಿಗೆ ನಿಜವಾದ ಅಪ್ಪ ಸಿಕ್ಕಿದ್ರಲ್ಲ ಅಂತ ಹೇಳಿದಾಗ ಅಶ್ವಿನಿ ಕೆ ಸಾಕ್ಷಿ ಕೇಳ್ತಾಳೆ, ಅಂದಾಗೆ ನಿಮಗೆ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದಾಗ ನಮಗೆ ಇಪ್ಪತ್ತೈದು ಕೋಟಿ ಅಂತ ರಾಮ್ ಹೇಳ್ತಾನೆ. ಆವಾಗ ಅಶ್ವಿ ಸಾಕ್ಷಿ ಹೇಳ್ತಾಳೆ, ಇಪ್ಪತ್ತೈದು ಕೋಟಿ ಓಕೆ, ಅದೇ ನಮಗೇನು ದೊಡ್ಡ ಅಮೌಂಟ್ ಏನಲ್ಲ, ಆದರೆ ನಾವು ಎಷ್ಟು ಇನ್ವೆಸ್ಟ್ ಮಾಡ್ತೀವೋ ಅದಕ್ಕಿಂತ ಜಾಸ್ತಿ ನಾವು ನಮಗೆ ರಿಟರ್ನ್ ಎಷ್ಟು ಸಿಗುತ್ತೆ ಅನ್ನೋದ್ರ ಕಡೆ ಜಾಸ್ತಿ ಗಮನ ಕೊಡ್ತೀವಿ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಫಿಫ್ಟಿಯಷ್ಟು ನಿಮ್ಗೆ ರಿಟರ್ನ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಸರಿ ಹಾಗಾದರೆ ಯಾವಾಗ ಇನ್ವೆಸ್ಟ್ ಮಾಡುವ ಅಂತ ಕೇಳಿದಾಗ ರಾಮ್ ನಾಳೆನೇ ಅಂತ ಹೇಳಬೇಕು ಹೇಳ್ತಿರ್ಬೇಕಾದ್ರೆ ಶ್ರವಣ್ ಹೇಳ್ತಾನೆ, ಸರ್ ಅದು ನಾವು ಮನೆಯಲ್ಲಿ ಡಿಸ್ಕಸ್ ಮಾಡಿ ಯಾವಾಗ ಅಂತ ಹೇಳಿ ಹೇಳ್ತೀವಿ, ಯಾಕೆ ಅಂತ ಹೇಳಿದ್ರೆ ಮನೆಯಲ್ಲಿ ಅಮ್ಮ ಇದ್ದಾರೆ, ನಮ್ಮ ಪ್ರಕಾರ ನಾವು ಏನೇ ಮಾಡಿದ್ರು ಅಮ್ಮನ ಹತ್ರ ಡಿಸ್ಕಸ್ ಮಾಡಿನೇ ಅಮ್ಮನ ಆಶೀರ್ವಾದ ತಗೊಂಡೆ, ಹಾಗೆ ಅವರು ಒಳ್ಳೆ ದಿನ ಒಳ್ಳೆ ಮುಹೂರ್ತ ಅಂತ ಹೇಳಿ ಇರ್ತಾರಲ್ವ, ಅದ್ರ ಬಗ್ಗೆನೇ ಸ್ವಲ್ಪ ಜಾಸ್ತಿ ಗಮನ ಕೊಡೋದು, ಹಾಗಾಗಿ ನಾವು ನಿಮಗೆ ಯಾವಾಗ ಅಂತ ಹೇಳಿ ಹೇಳ್ತೀವಿ ಆಯಿತಾ ಅಂತ ಹೇಳಿ ಅಲ್ಲಿಂದ ಹೊರಟು ಬರ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಸೇರಿಕೊಂಡು ಅಜ್ಜಿಗೆ ಯಾವ್ಯಾವ ಅಡುಗೆ ಇಷ್ಟನೋ ಅದನ್ನು ಮಾಡ್ತಾ ಇರ್ತಾರೆ. ನಂತರ ಅಜಿತ್ ನಾನೇ ಅಜ್ಜಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಡ್ತಾನೆ. ಆವಾಗ ಭೂಮಿ ಹತ್ರ ಸಂಗೀತ ಬಂದು, ಭೂಮಿ ನಾನು ನಿನ್ನನ್ನು ಒಂದು ಮಾತು ಕೇಳಬೇಕು, ನೀನು ನನಗೆ ಮಾತು ಕೊಡ್ತೀಯ ಅಂತ ಕೇಳಿದಾಗ ಭೂಮಿ ಕೇಳ್ತಾಳೆ, ಸರಿ ಆಯಿತು ಅಮ್ಮ, ಆಯ್ತು ಏನು ಅಂತ ಹೇಳಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಎಲ್ಲ ಸಂದರ್ಭದಲ್ಲೂ ನೀನು ನನ್ನ ಮಗನ ಜೊತೆನೇ ಇರ್ತೀನಿ, ಎಂಥದೇ ಕಷ್ಟ ಎಂಥದೇ ಸಂದರ್ಭ ಬಂದರೂ ನನ್ನ ಮಗನ ಬಿಟ್ಟೋಗಲ್ಲ ಬಿಟ್ಕೊಡಲ್ಲ ಅಂತ ಹೇಳಿ ನನಗೆ ಮಾತು ಕೊಡು, ಸದಾ ನನ್ನ ನನ್ನ ಮಗನ ಜೊತೆನೇ ಇರ್ತೀನಿ, ಅವ್ನು ಕಾವಲಾಗಿದ್ದು ಅವನ್ನ ಕಾಪಾಡ್ಕೊಳ್ತೀನಿ ಅಂತ ಹೇಳಿ ನನಗೆ ಮಾತು ಕೊಡು ಅಂತ ಹೇಳಿದಾಗ ಭೂಮಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಹಾಗೆ ಭೂಮಿಗೆ ಇನ್ನೊಂದು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅತ್ತೆ ಯಾಕೆ ಸಡನ್ನಾಗಿ ಈ ರೀತಿಯಾಗಿ ಕೇಳ್ಕೊಳ್ತಾ ಇದ್ದಾರೆ, ಎಂಥದೇ ಸಂದರ್ಭ ಬಂದರೂ ನನ್ನ ಮಗನ ಕಾಪಾಡ್ಕೊ ಅಂತ ಹೇಳ್ತಿದ್ದಾರೆ, ಅತ್ತೆಗೆ ಏನಾದರೂ ಸಮಸ್ಯೆ ಇದೆಯಾ ಅಥವಾ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಅದನ್ನು ನಮ್ಮಿಂದ ಮುಚ್ಚಿಡ್ತಿದ್ದಾರಾ ಅಂತ ಹೇಳಿ ಭೂಮಿಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆದರೆ ಸಂಗೀತ ಮಾತ್ರ ಪದೇ ಪದೇ ಭೂಮಿಯನ್ನು ಮಾತು ತಗೊಳ್ಳೋ ತಗೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹೇಳು ಭೂಮಿ, ಯಾವುದೇ ಕಾರಣಕ್ಕೂ ನನ್ನ ಮಗನ ಬಿಟ್ಟೋಗಲ್ಲ ಅಂತ ಹೇಳಿ ನನಗೆ ಮಾತು ಕೊಡು ಅಂತ. ಭೂಮಿ ಹಾಗೆ ನೋಡ್ತಾ ಶಾಕಲ್ಲಿ ನಿಂತ್ಕೊಂಡು ಬಿಡ್ತಾಳೆ. ಇಲ್ಲಿಗೆ.